ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮುನ್ನೂರು ವರ್ಷಗಳ ನಂತರ ಬಂದಿದೆ ಪ್ರಬಲ ಶಿವರಾತ್ರಿ. ತ್ರಿಕೋಣ ಶಿವಯೋಗ ರೂಪುಗೊಳ್ಳುತ್ತಿದೆ. ಈ ಶುಭ ಮುಹೂರ್ತದಲ್ಲಿ ಮಾಡಿಕೊಳ್ಳಿ ಈ ಉಪಾಯ. ವರ್ಷ ಪೂರ್ತಿ ನಿಮಗೆ ಹಣಕಾಸಿಗೆ ಕೊರತೆಯಾಗೋದಿಲ್ಲ. ಆರೋಗ್ಯ, ಸಂಪತ್ತು, ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮಹಾಶಿವರಾತ್ರಿ ಹಬ್ಬಕ್ಕೆ ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರ ಉಳಿದಿದೆ. ಈ ಸಂದರ್ಭದಲ್ಲಿ ನಾವು ಮಹಾಶಿವರಾತ್ರಿ ಆಚರಣೆ ಹೇಗ್ ಮಾಡಬೇಕು, ಶಿವಲಿಂಗಕ್ಕೆ ಯಾವ ರೀತಿಯ ಪೂಜೆ ಮಾಡಿದ್ರೆ ಮಹಾದೇವ ಪ್ರಸನ್ನನಾಗ್ತಾನೆ, ಈ ದಿನ ನಿಮ್ಮಿಂದ ಏನಾದ್ರೂ ತಪ್ಪಾಗಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಾಗುವ ಅನಾಹುತಗಳೇನೇನು ಅನ್ನೋದನ್ನ ಇಲ್ಲಿ ನಾವು ಸವಿಸ್ತಾರವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಆದ್ರಿಂದ ಈ ವಿಡಿಯೋವನ್ನ ಕೊನೆಯ ತನಕನೂ ವೀಕ್ಷಿಸಿ, ಸ್ಕಿಪ್ ಮಾತ್ರ ಮಾಡಬೇಡಿ. ಈ ಬಾರಿ ಮಹಾಶಿವರಾತ್ರಿ ಮಾರ್ಚ್ ಎಂಟು ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಚತುರ್ದಶಿಯಂದು ಆರಂಭವಾಗಿ ಒಂಬತ್ತು ಮಾರ್ಚ್ ಸಂಜೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯವಾಗಲಿದೆ. ಹಾಗೆಯೇ ಮಹಾಶಿವರಾತ್ರಿಯ ಪೂಜೆಯ ಮುಹೂರ್ತ ರಾತ್ರಿ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದ ತನಕ ಇರಲಿದೆ. ಈ ಬಾರಿಯ ಮಹಾಶಿವರಾತ್ರಿಯ ವಿಶೇಷ ಏನು ಗೊತ್ತಾ? ಮುನ್ನೂರು ವರ್ಷಗಳ ನಂತರ ಮಹಾಸಂಯೋಗವೊಂದು ಆ ದಿನದಂದು ಜರುಗಲಿದೆ. ಅದೇ ಸರ್ವಾರ್ಥ ಸಿದ್ಧಿಯೋಗ. ಇದು ಬೆಳಗ್ಗೆ ಆರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂದು ನಿಮಿಷದ ತನಕ ಇರಲಿದ್ದು, ಈ ಸಮಯದಲ್ಲಿ ನೀವು ಮಹಾದೇವನಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇ ಆದಲ್ಲಿ ಅದೆಲ್ಲದಕ್ಕೂ ಕೂಡ ಮಹಾದೇವ ತಥಾಸ್ತು ಅನ್ನೋದಂತೂ ಖಚಿತ. ಹಾಗಿದ್ದಲ್ಲಿ ಮಹಾಶಿವರಾತ್ರಿಯ ದಿನದಂದು ಏನೇನು ಮಾಡಬೇಕು, ಏನೇನ್ ಮಾಡಬಾರದು ಗೊತ್ತಾ? ಮಹಾಶಿವರಾತ್ರಿಯ ಮೊದಲೇ ಈ ಎಲ್ಲ ವಿಷಯಗಳನ್ನ ತಿಳ್ಕೊಂಡ್ರೆ ಒಳಿತು. ಹಾಗಿದ್ದಲ್ಲಿ ಮಾತ್ರ ಶಿವರಾತ್ರಿ ದಿನದಂದು ಯಾವ ವಿಘ್ನಗಳಿಲ್ಲದೆ ನೀಲಕಂಠನ ಪೂಜೆಯನ್ನ ಸರಾಗವಾಗಿ ನೆರವೇರಿಸಬಹುದು. ಸಾಮಾನ್ಯವಾಗಿ ಶಿವರಾತ್ರಿ ದಿನದ ಬೆಳಗ್ಗೆ ಎದ್ದ ತಕ್ಷಣ ಭೂತಾಯಿಗೆ ನಮಸ್ಕರಿಸಿ ಮನೆಯನ್ನ ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ದರ್ಶನವನ್ನ ಪಡೀರಿ. ಅದು ಸಾಧ್ಯವಾಗದೇ ಇದ್ದಲ್ಲಿ ಮನೆಯಲ್ಲಿಯೇ ಇರುವಂಥ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಪೂಜಿಸಿ ಪ್ರಾರ್ಥನೆ ಮಾಡಿ.
ಅಷ್ಟಕ್ಕೂ ನಿಮ್ಮ ಮನೆಯಲ್ಲಿರುವಂತಹ ಲಿಂಗ ಯಾವ ಪ್ರಕಾರದ್ದಾಗಿದೆ? ಎಷ್ಟೋ ಶಿವಭಕ್ತರಿಗೆ ಮನೆಯಲ್ಲಿ ಯಾವ ಪ್ರಕಾರದ ಲಿಂಗವನ್ನ ಇಟ್ಕೊಳ್ಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಆ ಗೊಂದಲ ನಿಮಗೂ ಇದ್ದಲ್ಲಿ ನಾವು ಹೇಳ್ತಾ ಇರೋದನ್ನ ಕೊಂಚ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನೀವು ಶಿವನ ಆರಾಧಕರಾಗಿದ್ರೆ ಮನೇಲಿ ನರ್ಮದೇಶ್ವರ ಶಿವಲಿಂಗವನ್ನ ತಂದಿಟ್ಕೊಂಡು ಪ್ರತಿನಿತ್ಯ ಪೂಜೆ ಮಾಡಿ. ಈ ಶಿವಲಿಂಗವನ್ನ ಪೂಜೆ ಮಾಡುವವರು ಮಹಾದೇವನಿಗೆ ತುಂಬಾ ಹತ್ತಿರವಾಗ್ತಾರೆ. ಇದು ಸಕಾರಾತ್ಮಕ ಶಕ್ತಿಯನ್ನ ತುಂಬುತ್ತೆ, ಹಾಗೇನೆ ಸಂಪತ್ತಿನ ಹೊಳೆಯನ್ನೇ ಹರಿಸತ್ತೆ. ಪ್ರತಿನಿತ್ಯ ಪೂಜೆ ಮಾಡೋದಕ್ಕೆ ಸಮಯದ ಅಭಾವವಿದೆ, ಇಲ್ಲ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಶಿವಲಿಂಗ ಪೂಜೆ ಮಾಡೋದಕ್ಕೆ ಸಾಧ್ಯ ಅಂತ ಅಂದ್ಕೊಳ್ಳೋರು ಸ್ಫಟಿಕ ಶಿವಲಿಂಗವನ್ನ ತಂದಿಟ್ಕೊಳ್ಳಿ. ಸ್ಫಟಿಕ ಶಿವಲಿಂಗವನ್ನ ಮನೆಯಲ್ಲಿಟ್ಟು ಪೂಜಿಸೋದ್ರಿಂದ ಸಾಕಷ್ಟು ಉತ್ತಮ ಅದೃಷ್ಟಗಳನ್ನ ಪಡ್ಕೊಳ್ಬಹುದು. ಹಾಗಾಗಿ ಸಾಕಷ್ಟು ಜನ ತಮ್ಮ ಅನುಕೂಲತೆಗಳಿಗೆ ಅನುಗುಣವಾಗಿ ಸ್ಫಟಿಕಲಿಂಗವನ್ನ ಚಿನ್ನ, ಬೆಳ್ಳಿ ಹಾಗೂ ಇನ್ನಿತರೆ ಲೋಹಗಳಲ್ಲಿಟ್ಟು ಮನೆಯಲ್ಲಿ ಪೂಜಿಸ್ತಾರೆ. ಇದನ್ನ ಅತ್ಯಂತ ಶ್ರೇಷ್ಠ ಶಿವಲಿಂಗ ಅಂತ ಹೇಳಲಾಗಿದ್ದು, ಇದನ್ನ ಪೂಜಿಸೋದ್ರಿಂದ ಯಶಸ್ಸು ಸಿಗತ್ತೆ. ಹಾಗೇನೆ ಈ ಪಾರದರ್ಶಕತೆಯನ್ನ ಹೊಂದಿರುವಂತಹ ಸ್ಫಟಿಕದ ಶಿವಲಿಂಗವನ್ನ ಪೂಜಿಸಿದ್ರೆ ಜೀವನದಲ್ಲಿರುವಂತಹ ಕಷ್ಟಗಳು ಸುಲಭವಾಗಿ ಕಳೆಯುತ್ತವೆ ಅನ್ನೋ ನಂಬಿಕೆ ಇದೆ. ಇವೆರಡು ಶಿವಲಿಂಗದ ಹೊರತಾಗಿ ಪಾದರಸದ ಶಿವಲಿಂಗಕ್ಕೂ ಕೂಡ ಪ್ರತಿನಿತ್ಯ ಪೂಜೆ ಮಾಡಬಹುದು. ಪಾದರಸದ ಶಿವಲಿಂಗವನ್ನ ಧರ್ಮಗ್ರಂಥಗಳಲ್ಲಿ ಮತ್ತು ಪುರಾಣಗಳಲ್ಲಿ ಬಹಳ ವಿಶೇಷ ಮತ್ತು ಅದ್ಭುತ ಅಂತ ವಿವರಿಸಲಾಗಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಪಾದರಸವು ಶಿವನ ಭಾಗದಿಂದ ಹುಟ್ಟಿಕೊಂಡಿದೆ. ಆದ್ದರಿಂದ ಪಾದರಸದ ಶಿವಲಿಂಗವನ್ನ ಪೂಜಿಸೋದ್ರಿಂದ ಎಲ್ಲಾ ಪಾಪಗಳು ನಾಶವಾಗುತ್ತವೆ ಅನ್ನೋ ನಂಬಿಕೆ ಇದೆ. ಪಾದರಸದ ಶಿವಲಿಂಗವನ್ನ ಭಕ್ತಿಯಿಂದ ಪೂಜಿಸುವವನು ಎಲ್ಲಾ ಲೌಕಿಕ ಸುಖಗಳನ್ನ ಅನುಭವಿಸ್ತಾನೆ ಮತ್ತು ಅಂತಿಮವಾಗಿ ಅತ್ಯುನ್ನತ ಗಮ್ಯಸ್ಥಾನವನ್ನ ಪಡಿತಾನೆ ಅಂತ ಬ್ರಹ್ಮಪುರಾಣ ಹೇಳುತ್ತೆ. ಜೀವನದಲ್ಲಿ ಅವರು ಗೌರವ, ಉನ್ನತ ಸ್ಥಾನ, ಹೆಸರು, ಖ್ಯಾತಿ ಮತ್ತು ಜ್ಞಾನವನ್ನ ಪಡ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಶಿವಲಿಂಗದ ಮೇಲೆ ನೀರನ್ನ ಅಭಿಷೇಕ ಮಾಡೋದಕ್ಕೆ ಜಲಾಭಿಷೇಕ ಅಂತ ಹೇಳಿದ್ರೆ, ಹಾಲು ಅಭಿಷೇಕಕ್ಕೆ ದುಗ್ಧಾಭಿಷೇಕ ಅಂತಾರೆ. ಅದೇ ರೀತಿ ನೀರು, ಗಂಗಾಜಲ, ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬೆಲ್ಲ, ಕಬ್ಬಿನ ರಸದಂತಹ ವಿವಿಧ ಪದಾರ್ಥಗಳನ್ನ ವಿವಿಧ ಮಂತ್ರಗಳೊಂದಿಗೆ ಶಿವಲಿಂಗದ ಮೇಲೆ ಅಭಿಷೇಕ ಮಾಡಿ ಪೂಜಿಸುವುದಕ್ಕೆ ರುದ್ರಾಭಿಷೇಕ ಅಂತ ಕರೆಯಲಾಗುತ್ತೆ. ಶಿವಲಿಂಗದ ಮೇಲೆ ಅಭಿಷೇಕ ಮಾಡುವ ಈ ಒಂದೊಂದು ವಸ್ತುವಿಗೂ ಒಂದೊಂದು ಅರ್ಥವಿದೆ. ಉದಾಹರಣೆಗೆ, ಅಭಿಷೇಕದಲ್ಲಿ ಬಳಸಲಾಗುವ ಜೇನು ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಕಷ್ಟಕಾರ್ಪಣ್ಯಗಳನ್ನ ಇದು ದೂರ ಮಾಡುತ್ತೆ. ಅದೇ ರೀತಿ ಮೊಸರು ಅಭಿಷೇಕ ಮಾಡೋದ್ರಿಂದ ನಿಮ್ಮನ್ನ ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡುತ್ತೆ.
ತುಪ್ಪದ ಅಭಿಷೇಕ ಇದು ದೈಹಿಕ ದೋಷಗಳನ್ನ ದೂರ ಮಾಡುತ್ತೆ. ಹಾಗೆಯೇ ಕಬ್ಬಿನ ಹಾಲನ್ನ ಶಿವಲಿಂಗದ ಮೇಲೆ ಅಭಿಷೇಕ ಮಾಡೋದ್ರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗ್ತಾಳೆ ಅಂತ ಹೇಳಲಾಗುತ್ತೆ. ಆದ್ರೆ ಹೀಗೆ ಒಂದೊಂದು ಪದಾರ್ಥಗಳ ಅಭಿಷೇಕ ಮಾಡುವಾಗ್ಲೂ ಓಂ ಪಾರ್ವತಿ ಪತೇ ನಮಃ ಅಂತ ಹೇಳಬೇಕು. ಆಗ ಶಿವಲಿಂಗದ ಮೇಲೆ ಅಭಿಷೇಕ ಆಗ್ತಿದ್ರೂ ಪ್ರಸನ್ನಳಾಗೋದು ಪಾರ್ವತಿ ದೇವಿ. ಇದರಿಂದ ಶಿವನೂ ಕೂಡ ಪ್ರಸನ್ನನಾಗ್ತಾನೆ. ಮಹಾಶಿವರಾತ್ರಿಯಂದು ಶಿವನಿಗೆ ತಪ್ಪದೇ ಅರ್ಪಿಸಬೇಕಾಗಿರುವಂತಹ ಇನ್ನೊಂದು ವಸ್ತು ಏನು ಅಂತಂದ್ರೆ ಶಿವನ ಅತ್ಯಂತ ಪ್ರಿಯವಾದ ವಸ್ತು ಅದೇ ಬಿಲ್ವಪತ್ರೆ. ಬಿಲ್ವಪತ್ರೆ ಶಿವನಿಗೆ ತುಂಬಾ ಇಷ್ಟ ಅಂತ ಎಲ್ರಿಗೂ ಗೊತ್ತು. ಇದನ್ನ ಅರ್ಪಿಸದೇ ಹೋದ್ರೆ ಶಿವಲಿಂಗಕ್ಕೆ ಮಾಡಲಾಗುವ ಪೂಜೆ ಅಪೂರ್ಣ. ಅಲ್ಲದೆ ಬಿಲ್ವಪತ್ರೆಯ ಆ ಮೂರು ಎಲೆಗಳಲ್ಲಿ ಬ್ರಹ್ಮ, ವಿಷ್ಣು ಮತ್ತು shiva ನೆಲೆಸಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಆ ಬಿಲ್ವಪತ್ರೆಯ ಈ ಮೂರು ಎಲೆಗಳು ಮಹಾದೇವನ ಮೂರು ಕಣ್ಣುಗಳು ಅಥವಾ ಅವನ ಆಯುಧ ತ್ರಿಶೂಲವನ್ನ ಸಂಕೇತಿಸುತ್ತವೆ. ಆ ಕಾರಣಕ್ಕಾಗಿ ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನ ಅರ್ಪಿಸಿ. ಆಗ ಮಹಾದೇವ ಸಂತಸಗೊಂಡು ಭಕ್ತನು ಬಯಸಿದ ಫಲವನ್ನ ನೀಡ್ತಾನೆ. ಈ ಎಲ್ಲಾ ಕಾರ್ಯಗಳನ್ನ ಮಾಡುವಾಗ ಶಿವನಿಗೆ ಸಂಬಂಧಪಟ್ಟ ಮಂತ್ರವನ್ನ ತಪ್ಪದೆ ಪಠಿಸಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್ ಅಥವಾ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೃಕ್ಷಿಯ ಮಾಮೃತಾತ್. ಶಿವನನ್ನ ಧ್ಯಾನಿಸುವಾಗ ಪ್ರಶಾಂತ ಹಾಗೂ ಶುದ್ಧ ಅಷ್ಟೇ ದೃಢ ಮನಸ್ಸಿನಿಂದ ಪ್ರಾರ್ಥಿಸಿ. ಆಗ್ಲೇ shiva ತನ್ನ ಭಕ್ತರ ನೋವಿಗೆ ಸ್ಪಂದಿಸ್ತಾನೆ. ಹಾಗೇನೆ ಜಾಗರಣೆ ನೆಪ ಮಾಡಿಕೊಂಡು ರಾತ್ರಿಯೆಲ್ಲ ಟಿವಿ ನೋಡೋದು, ಸಮಯ ವ್ಯರ್ಥ ಮಾಡಿದ್ರೆ ಶಿವನ ಆಶೀರ್ವಾದ ದೊರೆಯೋದಿಲ್ಲ. ಶಿವನ ಮುಂದೆ ಸಂಪೂರ್ಣವಾಗಿ ಶರಣಾಗಿ ಭಕ್ತಿಯಿಂದ ವ್ರತ ಮಾಡಿದ್ರೆ ಆಗ ನೋಡಿ ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆ ಏನು ಅಂತ ನಿಮಗೆ ಅಚ್ಚರಿಯಾಗುತ್ತೆ.